ANMR ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9916852260. ಬೀದಿ ನಾಯಿಗಳಿಂದ ಜಿಂಕೆ ರಕ್ಷಣೆ ಮಾಡಿದ ಜನ. ಕಾಡಿನಿಂದ ದಾರಿ ತಪ್ಪಿ ಚಿಂತಾಮಣಿ ನಗರದ ಗಾಂಧಿನಗರ ಬಡಾವಣೆಗೆ ಹೊಂದಿಕೊಂಡಿರುವ ಇಡ್ಲಿಪಾಳ್ಯ ಬಡಾವಣೆಗೆ ಬಂದ 3.5 ವರ್ಷ ವಯಸ್ಸಿನ ಜಿಂಕೆಯನ್ನು ಕಂಡ ಬೀದಿ ನಾಯಿಗಳು ಜಿಂಕೆಯನ್ನು ಅಟ್ಟಾಡಿಸಿಕೊಂಡು ಬಂದಾಗ ಜನರು ಬೀದಿ ನಾಯಿಗಳಿಂದ ಜಿಂಕೆಯನ್ನು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಉಲವಾಡಿ ಸುತ್ತಮುತ್ತಲಿನ ಮಾವಿನತೋಪು ಮತ್ತಿತರ ಜಮೀನಿನ ಕಡೆಗೆ ಕಾಡಿನಿಂದ ಮೇವು ಮತ್ತು ನೀರು ಆರಿಸಿಕೊಂಡು ಬಂದ ಜಿಂಕೆಯೊಂದು ದಾರಿ ತಪ್ಪಿ ನಗರದ ಹೊರವಲಯದ ಇಡ್ಲಿಪಾಳ್ಯ ಬಡಾವಣೆಗೆ ಬಂದಿದೆ. ಸದರಿ ಜಿಂಕೆಯನ್ನು ಕಂಡ ಬೀದಿ ನಾಯಿಗಳು ಜಿಂಕೆಯನ್ನು ಅಟ್ಟಾಡಿಸಿಕೊಂಡು ಹಿಂದೆ ಬಿದ್ದಾಗ ಇಡ್ಲಿಪಾಳ್ಯ ಬಡಾವಣೆಯ ನಿವಾಸಿಗಳಾದ ಮುನಿರಾಜು, ವೆಂಕಟೇಶ್, ಅನಿಲ್, ರಾಜಶೇಖರ, ರಾಮು, ಮುರಳಿ ಮತ್ತಿತರರು ಬೀದಿ ನಾಯಿಗಳಿಂದ ರಕ್ಷಣೆಗೆ ಮುಂದಾಗುವಷ್ಟರಲ್ಲಿ ಜಿಂಕೆ ಹೆದರಿ ಬಡಾವಣೆಯ ವೆಂಕಟೇಶ್ ಎಂಬುವರ ಸ್ನಾನದ ಕೊಠಡಿಯ ರಸ್ತೆಯ ಪಕ್ಕದಲ್ಲಿದ್ದು ಅದರೊಳಕ್ಕೆ ನುಗ್ಗಿದೆ. ಕೂಡಲೇ ಎಚ್ಚೆತ್ತುಕೊಂಡ ಜನ ಸ್ನಾನದ ಕೊಠಡಿಗೆ ಬೀಗ ಜಡಿದು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರವಾಣಿ ಮೂಲಕ ವಿಷಯ ಮುಟ್ಟಿಸಿದ್ದಾರೆ. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆಯ ಅರಣ್ಯಾಧಿಕಾರಿ ಧನಲಕ್ಷ್ಮಿ, ಗಾರ್ಡ್ಗಳಾದ ನಾಗಪ್ಪ, ಮಣಿ ಮತ್ತು ಸಿಬ್ಬಂದಿ ಜಿಂಕೆ ಸ್ನಾನದ ಕೊಠಡಿಯಿಂದ ಹೊರಕ್ಕೆ ಹೋಗದಂತೆ ಬಲೆ ಹಾಕಿ ಜಿಂಕೆಯನ್ನು ವಶಕ್ಕೆ ಪಡೆದುಕೊಂಡು ನಂತರ ಜಿಂಕೆಯನ್ನು ನಗರಕ್ಕೆ ಸಮೀಪದ ಆದಗೆರೆ ಅರಣ್ಯದೊಳಕ್ಕೆ ಬಿಡುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇಡ್ಲಿಪಾಳ್ಯ. ಬೆಳಗ್ಗೆ ಮುಂಜಾನೆ 6 ಗಂಟೆಗೆ ನಮ್ಮ ವೆಂಕಟೇಶ್ವರ ಮನೆ ಹತ್ರ ಬಂದೆ, ಜಿಂಕೆ ಇತ್ತು. ಫಾರೆಸ್ಟ್ ಅವ್ರಿಗೆಲ್ಲ ಫೋನ್ ಮಾಡಿ ತಿಳಿಸ್ಬಿಟ್ಟು, ಅವ್ರು ಕರೆಸ್ಬಿಟ್ಟು, ಅದೆಲ್ಲ ನೀಟಾಗಿ ಇದು ಮಾಡಿ ಕಾರ್ನಲ್ಲಿ ಹಾಕ್ಬಿಟ್ಟು ಕಳಿಸಿದ್ದೀವಿ.
ಹೆಂಗೆ ಬಂತ ಏನಾದ್ರು ನೋಡಿದಾರ ಅದು?
ಏನು ಸರ್?
ಜಿಂಕೆ ಅದು ಹೆಂಗೆ ಬಂತು ಏನಾದ್ರು ನೋಡಿದ್ರ?
ಅದೇ ನಾಯಿಗಳು ಓಡಿಸ್ಕೊಂಡ್ ಬಂದೋದು.
ಅದು ನಮ್ಮ ಬಾತ್ರೂಮಲ್ಲಿ ಹಾಕಿ ಬೀಗ ಹಾಕಿದ್ವಿ.
ಯಾವ ಕಡೆಯಿಂದ ಬಂದಿದ್ದು ಅದು?
ಈ ಕಡೆ MKB school, Hulwadi ಆ ಕಡೆ ಬಂದಿತ್ತು. ಎಲ್ಲ ನೋಡಿಕೊಂಡು, ನಮ್ಮ ಏರಿಯಾವರೆಲ್ಲ ನೋಡಿಕೊಂಡು ಅದು ಇದು ಮಾಡಿ ಎಲ್ಲರೂ ಕಳಿಸಿದ್ದೀವಿ.